ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು 34 ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ಅಲ್ಲಿ ನಾನು ಲೈನಿಂಗನ್ನು ಮಾತ್ರ ಕಟ್ ಮಾಡೋದನ್ನು ತೋರಿಸಿದ್ದೀನಿ. ಇದು ಒಂದು ಮೊದಲೇ ಮಾಡಿಟ್ಟಿರುವಂತಹ ವಿಡಿಯೋ ಇದೆ, ಹಾಗಾಗಿ ಆ ವಿಡಿಯೋನೇ ಈಗ ಪಬ್ಲಿಷ್ ಮಾಡ್ತಾ ಇದ್ದೀನಿ. ಇನ್ನು ಮುಂಬರುವ ವಿಡಿಯೋದಲ್ಲಿ ನಾನು ಯಾವ ರೀತಿ ಮಾಸ್ಟರ್ ಕ್ಲಾಸನ್ನು ಕಲ್ತಿದ್ದೀನಲ್ಲ ಆ ರೀತಿಯಲ್ಲಿ ನಾನು cutting ಮೆಥಡನ್ನು ಹೇಳ್ತೀನಿ. ಇದರಲ್ಲೂ ಸಹ ಪರ್ಫೆಕ್ಟಾಗಿ ಬರುತ್ತೆ, ಆದರೆ ಇನ್ನೂ ಪರ್ಫೆಕ್ಟಾಗಿ ಬರಬೇಕಂದ್ರೆ, ಫಿನಿಶಿಂಗೆಲ್ಲ ನೀಟಾಗಿ ಬರಬೇಕಂದ್ರೆ ನಾವು ಯಾವ ರೀತಿ ಸ್ಟಿಚ್ ಮಾಡೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈಗ ನಾನಿಲ್ಲಿ ನೋಡಿ ಹಿಂಬದಿ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಉದ್ದನ ಇಟ್ಟು ಚೆಸ್ಟ್ ಬಂದ್ಬಿಟ್ಟು 8.5, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಇಡ್ತಿದ್ದೀನಿ. ಆರ್ಮೋಲ್ ಡೌನಿಂಗ್ ಬಂದ್ಬಿಟ್ಟು 5.25 ಇಂಚ್ ಇಟ್ಟಿದ್ದೀನಿ. ಈಗ ನೋಡಿ 1 ಇಂಚ್ ಇಟ್ಕೊಂಡು ಈ ರೀತಿ ಶೇಪನ್ನು ತೆಗಿತಾ ಇದ್ದೀನಿ. ನೆಕ್ ಬಂದ್ಬಿಟ್ಟು 2 ಇಂಚು, ಶೋಲ್ಡರ್ ಬಂದ್ಬಿಟ್ಟು 3 ಇಂಚನ್ನು ಇಟ್ಟಿದ್ದೀನಿ. ಈಗ ಆರ್ಮೋಲ್ ರೌಂಡನ್ನು ನಾನಿಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಬರ್ತಾ ಇದೆ, ನನಗೆ 7.5 ತೋರಿಸ್ತಾ ಇದೆ. ಇದು ಪರ್ಫೆಕ್ಟಾಗಿದೆ. ಅವರ ಆರ್ಮೋಲ್ ರೌಂಡಿಂಗ್ ಬಂದ್ಬಿಟ್ಟು 15 ಇರೋದ್ರಿಂದ ನನಗಿಲ್ಲಿ 7.5 ತೋರಿಸ್ತಾ ಇದೆ, ಪರ್ಫೆಕ್ಟಾಗಿ ಬರ್ತಾ ಇದೆ. ಇನ್ನು ಬದಿಗೆ ನಾನು ಇವರಿಗೆ ರೆಡಿ 4 ಇಂಚ್ ಬೇಕು, ಹಾಗಾಗಿ 4.5 ಇಟ್ಕೊಳ್ತಾ ಇದ್ದೀನಿ. ಆನಂತರ ಒಂದು ರೌಂಡ್ ಶೇಪನ್ನು ಕೊಡ್ತಾ ಇದ್ದೀನಿ. ಆನಂತರ ವೇಸ್ಟ್ ರೌಂಡ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು 7.5 ಇದೆ, ಹಾಗಾಗಿ ಇಲ್ಲಿ 1 ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡು 8.5ಗೆ ಇಡ್ತಾ ಇದ್ದೀನಿ. ವೇಸ್ಟ್ ಮತ್ತು ಚೆಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಈ ರೀತಿ ಕಟ್ ಮಾಡಿದರೆ, ಮಾರ್ಕಿಂಗ್ ಮಾಡಿದರೆ ಆಯಿತು. ಈಗ ಮಾರ್ಕಿಂಗ್ ಮಾಡಿರೋ ಥರನೇ ಕಟ್ ಮಾಡಿ ತೆಗೆದ್ರೆ ಮುಗೀತು, ಬ್ಯಾಕ್ ಪಾರ್ಟ್ cutting ಆಯಿತು. ತುಂಬ ಈಸಿಯಾಗಿ ಕಟಿಂಗನ್ನು ಮಾಡ್ಕೊಳ್ಬೋದು. ಹಾಗೆ ಫ್ರಂಟಲ್ಲಿ ಅದೇ ಅಂದರೆ ಹಿಂದಿನ ಮೆಥಡು ನಾನು ಇದೇ ಥರನೇ ಯಾವಾಗಲೂ ಸ್ಟಿಚ್ ಮಾಡ್ತಿರೋದು. ಹಾಗಾಗಿ ಇದಕ್ಕೆ 1.5 ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡಿದ್ದೀನಿ, 16 ಇಟ್ಟಿದ್ದೀನಿ. ಅಂದರೆ ನಾನಿಲ್ಲಿ ಹಿಂಬದಿಗಿಂತ ಮುಂಬದಿಗೆ 1.5 ಇಂಚನ್ನು ಹೆಚ್ಚು ಇಟ್ಕೊಳ್ಬೇಕು. ಹಿಂದ್ಗಡೆ ನಾವು ಎಷ್ಟು ಇಂಚ್ ಇಟ್ಕೊಂಡಿರ್ತೀವೋ ಅದಕ್ಕೆ 1.5 ಇಂಚನ್ನು ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಇಡಬೇಕು. ಆನಂತರ ಆರ್ಮೋಲ್ ರೌಂಡಿಂಗ್ ನೋಡಿ, ಆರ್ಮೋಲ್ ಡೌನ್ ಬಂದುಬಿಟ್ಟು 5.25 ಇಟ್ಟಿದ್ದೀನಿ, ಆರ್ಮೋಲ್ ರೌಂಡ್ ಬಂದುಬಿಟ್ಟು 7.5. ಹಿಂಬದಿಗೆ ಸರಿ ಮುಂದೆ ಹಿಂದ್ಗಡೆ 8.5 ಇಟ್ಟಿದ್ದಲ್ಲ. ಈಗ ನೋಡಿ ಕಂಕಳಕ್ಕೆ ಈ ಥರ 1/4 ಇಂಚ್ ಒಳಗಡೆ ತಕ್ಕೊಂಡು ಶೇಪನ್ನು ಹಾಕಬೇಕು. ಆನಂತರ ಅಲ್ಲಿಂದ ಅರ್ಧ ಇಂಚಿಗೆ ಶೇಪ್ ಹಾಕಬೇಕು. ಹಿಂಬದಿಗೆ ನಾವು 1 ಇಂಚ್ ಇಟ್ಕೊಂಡು ಶೇಪ್ ಹಾಕಿದ್ರೆ ಮುಂಬದಿಗೆ ಅರ್ಧ ಇಂಚ್ ಇಟ್ಕೊಂಡು ಶೇಪ್ ಹಾಕಬೇಕು. ನೆಕ್ 2 ಇಂಚ್ ಇಟ್ಟಿದ್ದೀನಿ, ಫ್ರಂಟಿಗೆ 6.5 ಇಂಚ್ ಡೌನನ್ನು ಇಟ್ಕೊಂಡಿದ್ದೀನಿ. ನಿಮ್ಮ ಬ್ಲೌಸಲ್ಲಿ ಎಷ್ಟಿದೆ ನೋಡಿ ಅಷ್ಟನ್ನು ನೀವು ಇಟ್ಕೊಳ್ಬೋದು. ಇದು ಎಲ್ಲ ಬಾಡಿಗೂ ಒಂದೇ ಥರ ಮೆಜರ್ಮೆಂಟ್ ಬರೋದಿಲ್ಲ, ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಆರ್ಮೋಲ್ ರೌಂಡು ಎಲ್ಲದಕ್ಕೂ ಇಷ್ಟೇ ಅಂತ ಅಲ್ಲ, ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದಕ್ಕೆ ಎಷ್ಟು ಬರ್ತದೆ ಅಂದರೆ ಚೆಕ್ ಮಾಡಿಕೊಂಡೆ ನಾವು ಆರ್ಮೋಲ್ ರೌಂಡಿಂಗನ್ನು ಇಡಬೇಕಾಗತ್ತೆ. ಆ ನಂತರ ನೋಡಿ ಕ್ರಾಸ್ ಬೆಲ್ಟ್ 3.5, ಹಾಗೆ ಈ ಕಡೆ 3 ಇಂಚಿಟ್ಟು ಕ್ರಾಸ್ ಬೆಲ್ಟನ್ನು ಮಾರ್ಕಿಂಗ್ ಮಾಡಿ ಕಟ್ ಮಾಡಿದ್ದೀನಿ. ಇಷ್ಟೇ.
cutting ಮಾಡೋದು ಸ್ವಲ್ಪ ಈ ಕಡೆ ಆಗೋಯಿತು, ಕಾಣಿಸ್ತಾ ಇಲ್ಲ. ಹಾಗಾಗಿ ಒಂದೊಂದು ಇಂಚು ಡಾಟ್ ಹಿಡಿಯೋಕ್ಕೋಸ್ಕರ 2 ಇಂಚ್ ಇಟ್ಕೊಂಡಿದ್ದೀನಿ. ಈ ರೀತಿ ಡಾಟ್ ಪಾಯಿಂಟನ್ನು ಇಟ್ಕೊಂಡಿದ್ದೀನಿ. ಆನಂತರ ಮಧ್ಯ ಚೆಸ್ಟಿಂದ ಎಲ್ಲದಕ್ಕೂ 2 ಇಂಚ್ ಗ್ಯಾಪ್ ಇರೋ ಥರ ನೋಡ್ಕೊಂಡಿದ್ದೀನಿ. 2 ಇಂಚ್ ಗ್ಯಾಪ್ ಇರೋ ಥರ ಈ ಥರ ಡಾಟ್ ಪಾಯಿಂಟನ್ನು ಹಿಡಿಬೇಕು. ಕರೆಕ್ಟಾಗಿ 2 ಇಂಚ್ ಬರ್ತಾಯಿದೆ. ಇದೇ ಥರ ಎರಡು ಸೈಡ್ ಮಾರ್ಕ್ ಹಾಕೊಬೇಕು. ಸ್ಲೀವ್ಸು 10 ಇಂಚ್ ರೆಡಿ ಬೇಕು. ನಾನಿಲ್ಲಿ 12 ಇಂಚ್ ಇಟ್ಟು 11 ಇಂಚ್ ಇಟ್ಕೊಂಡಿದ್ದೀನಿ. 1 ಇಂಚ್ ಅದು linning blouse ಆಗಿರೋದ್ರಿಂದ 1 ಇಂಚ್ ಸಾಕು. ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು. ಆನಂತರ ಆರ್ಮೋಲ್ ರೌಂಡಿಂಗ್ 7 ಇಂಚ್ ಇಟ್ಟು 3 ಇಂಚು ಡೌನಿಂಗನ್ನು ತೆಗೆದುಕೊಂಡು ಈ ರೀತಿ ಒಂದು ಒಳಗಡೆ ಶೇಪು. ನನಗೆ ಯಾವಾಗಲೂ ಸ್ಟಿಚಿಂಗ್ ಮಾಡುವಾಗಲೇ cutting ಮಾಡೋ ಅಭ್ಯಾಸ ಒಳ ರೌಂಡನ್ನು. ಇದು ಲೈನಿಂಗ್ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡಿದ್ದೀನಿ. ಇಷ್ಟೇ. Thank you friends, thank you for watching my channel. Thank you.